ನಾವು ಬಿತ್ತಿ ಬೆಳೆಯುವ ಬೀಜಗಳಾಗಬೇಕೇ ಹೊರತು ಬೀಜ ತುಂಬುವ ಗೋಣಿಚೀಲಗಳಾಗಬಾರದು. ಮುದ್ದಣನ ಕನ್ನಡ ಕತ್ತೂರಿ, ರಾಜರತ್ನಂರ ಬಣ್ಣದ ತಗಡಿನ ತುತ್ತೂರಿ, ಕುವೆಂಪು ದರ್ಶನದಲ್ಲಿದೆ ವಾಕ್ಚರಿ, ಕಂಬಾರರು ಕಾಡು ಕುದುರೆಯ ರೂವಾರಿ. ಕಲೆಯ ಕಣ್ಣಿಲ್ಲದವರಿಗೆ ಒಂದು ಕಲ್ಲು ಕಾಡು, ಕಲೆಯ ಕಣ್ಣಿಲ್ಲದವರಿಗೆ ಒಂದು ಕಲ್ಲು ಕಾಡು, ಕಲಾವಂತನಿಗೆ ಅದೇ ಸಗ್ಗವೀಡು, ಕಲಾವಂತನಿಗೆ ಅದೇ ಸಗ್ಗವೀಡು. ನಿಮ್ಮಿಂದ ಮೊಳಗಿತು ನಾಡಗೀತೆಯ ವೈಭವ, ನಿಮ್ಮಿಂದ ಮೊಳಗಿತು ನಾಡಗೀತೆಯ ವೈಭವ, ಕನ್ನಡ ಅಭಿಮಾನಕ್ಕೆ ಕಳಕಳಿಯ ಭಾವ, ಕನ್ನಡ ಅಭಿಮಾನಕ್ಕೆ ಕಳಕಳಿಯ ಭಾವ. ನಮಸ್ಕಾರ. ಮಾನ್ವಿತಾ ಸ್ಟುಡಿಯೋ ಆಹ್ವಾನಿಸಿರುವ ವಿವಿಧ ಕಾವ್ಯ ಸ್ಪರ್ಧೆಗಳಿಗೆ ಸಂಬಂಧಿಸಿದಂತೆ ಬಹಳಷ್ಟು ಕವನಗಳು ಬಂದಿರ್ತವೆ. ಅದರಲ್ಲಿ ನನಗೆ ವಿಮರ್ಶೆಗೆ ಬಂದ ಕೆಲವು ಕವನಗಳಲ್ಲಿ ಶ್ರೀಯುತ ಶಿಶಿರ ರಮೇಶ್ ಪಾಟೀಲ್ ಅವರ ಕುವೆಂಪು ಕವನ, ಈ ಕವನದ ಕುರಿತು ನಾನು ನನ್ನ ವಿವೇಚನೆಗೆ ನಿಲುಕುವ ಮಾದರಿಯಲ್ಲಿ ವಿಮರ್ಶೆಯನ್ನ ಮಾಡ್ತಾ ಇದ್ದೇನೆ. ವೆಂಕಟಪ್ಪ ಸೀತಮ್ಮನ ಪ್ರೀತಿಯ ಕೂಸು ಕನಸು, ವೆಂಕಟಪ್ಪ ಸೀತಮ್ಮನ ಪ್ರೀತಿಯ ಕೂಸು ಕನಸು ಸಾಹಿತ್ಯ ಪ್ರಕಾರಗಳಲ್ಲಿ ಬೆರಳಾಡಿಸಿದ ಪರ್ವತ, ಸಾಹಿತ್ಯದ ಪ್ರಕಾರಗಳಲ್ಲಿ ಬೆರಳಾಡಿಸಿದ ಪರ್ವತ. ಈ ಸಾಲುಗಳು ಶ್ರೀಯುತ ಶಿಶಿರ ರಮೇಶ್ ಪಾಟೀಲ್ ಅವರು ಕುವೆಂಪುರವರಿಗೆ ಅಭಿನಂದನೆಯ ರೂಪದಲ್ಲಿ ಸಲ್ಲಿಸಿದಂತಹ ಒಂದು ಮಾನ್ಯತೆಯಾಗಿದೆ. ಕುವೆಂಪು ಅಂದಾಕ್ಷಣ ಪ್ರತಿಯೋರ್ವ ಶಿಶು ಮಗುವಿನಿಂದ ಹಿಡಿದು ವೃದ್ಧರವರೆಗೂ ಕೂಡ ಅವರನ್ನು ಅರಿಯದೇ ಇರುವವರು ಯಾರೂ ಕೂಡ ಇಲ್ಲ. ಕುವೆಂಪು ಮೇರು ವ್ಯಕ್ತಿತ್ವ. ನಾವು ಬಿತ್ತಿ ಬೆಳೆಯುವ ಬೀಜಗಳಾಗಬೇಕೇ ಹೊರತು ಬೀಜ ತುಂಬುವ ಗೋಣಿಚೀಲಗಳಾಗಬಾರದು ಅನ್ನುವುದನ್ನ ಸಮಾಜಕ್ಕೆ ಒಂದು ಸಂದೇಶದ ರೂಪದಲ್ಲಿ ನೀಡಿದಂತಹ ಅದ್ಭುತವಾದ ಪ್ರತಿಭೆ. ಕನ್ನಡದ ಮೇರು ಸಾಹಿತ್ಯ ಶ್ರೀರಾಮಾಯಣ ದರ್ಶನಂನ ಮೂಲಕ ಜ್ಞಾನಪೀಠದ ಒಂದು ಹಿರಿಮೆಯನ್ನ ನಮ್ಮ ನಿಮ್ಮೆಲ್ಲರಿಗೂ ಕೂಡ ತಂದಿತ್ತವರು. ಇನ್ನು ಶಿಶಿರ ರಮೇಶ್ ಪಾಟೀಲ್ ಅವರು ಕುವೆಂಪುರವರ ಬಗ್ಗೆ ಹೇಳುತ್ತಾ ತನ್ನ ಕೆಲವು ಸಂವೇದನೆಗಳನ್ನ ಅವರು ವ್ಯಕ್ತಪಡಿಸ್ತಾರೆ. ನಿಮ್ಮಿಂದ ಮೊಳಗಿತು ನಾಡ ಗೀತೆಯ ವೈಭವ, ನಿಮ್ಮಿಂದ ಮೊಳಗಿತು ನಾಡ ಗೀತೆಯ ವೈಭವ, ಕನ್ನಡ ಅಭಿಮಾನಕ್ಕೆ ಕಳಕಳಿಯ ಭಾವ, ಕನ್ನಡ ಅಭಿಮಾನಕ್ಕೆ ಕಳಕಳಿಯ ಭಾವ.
ಈ ಸಂದರ್ಭದಲ್ಲಿ ನಾವು ಕುವೆಂಪುರವರ ಯಾವುದು ಮುಖ್ಯವಲ್ಲ, ಯಾವುದು ಅಮುಖ್ಯವಲ್ಲ, ಯಾವುದು ಯಹಕಶ್ಚಿತವಲ್ಲ, ಎಲ್ಲವೂ ಕೂಡ ಪ್ರಧಾನವಾದದ್ದು, ಎಲ್ಲದಕ್ಕೂ ಅದರದೇ ಆದ ವೈಶಿಷ್ಟ್ಯತೆ ಇದೆ, ಪ್ರತಿಯೊಂದಕ್ಕೂ ಒಂದು ಮಾನ್ಯತೆ ಇದೆ, ಪ್ರತಿಯೋರ್ವ ವ್ಯಕ್ತಿಗೂ ಗೌರವ ಇದೆ, ಪ್ರತಿಯೋರ್ವ ವ್ಯಕ್ತಿಯು ಇನ್ನೋರ್ವ ವ್ಯಕ್ತಿಯನ್ನು ಗೌರವಿಸಬೇಕು ಅನ್ನುವ ಸಿದ್ಧಾಂತವನ್ನ ಹೇಳಿರುವುದನ್ನ ನೆನಪಿಸಿಕೊಳ್ಳಬಹುದು. ಕಲೆಯ ಕಣ್ಣಿಲ್ಲದವರಿಗೆ ಒಂದು ಕಲ್ಲು ಕಾಡು, ಕಲೆಯ ಕಣ್ಣಿಲ್ಲದವರಿಗೆ ಒಂದು ಕಲ್ಲು ಕಾಡು, ಕಲಾವಂತನಿಗೆ ಅದೇ ಸಗ್ಗವೀಡು, ಕಲಾವಂತನಿಗೆ ಅದೇ ಸಗ್ಗವೀಡು. ಈಗ ಇದಕ್ಕೆ ಪೂರಕವಾಗಿ ಒಂದು ಕವನ, ಸಾಹಿತ್ಯ ರತ್ನರು ಅನ್ನುವಂತಹ ಕವನದ ಕೆಲವು ಸಾಲುಗಳನ್ನ ಗುರುತಿಸ್ಲಿಕ್ಕೆ ನಾನು ಬಯಸ್ತೇನೆ. ಮುದ್ದಣನ ಕನ್ನಡ ಕತ್ತೂರಿ, ಮುದ್ದಣನ ಕನ್ನಡ ಕತ್ತೂರಿ, ರಾಜರತ್ನಂರ ಬಣ್ಣದ ತಗಡಿನ ತುತ್ತೂರಿ, ಕುವೆಂಪು ದರ್ಶನದಲ್ಲಿದೆ ವಾಕ್ಚರಿ, ಕುವೆಂಪು ದರ್ಶನದಲ್ಲಿದೆ ವಾಕ್ಚರಿ, ಕಂಬಾರರು ಕಾಡು ಕುದುರೆಯ ರೂವಾರಿ, ಕಂಬಾರರು ಕಾಡು ಕುದುರೆಯ ರೂವಾರಿ. ಹಾಗೆ ಹಳಗನ್ನಡ ಸಾಹಿತ್ಯದ ಕವನಗಳನ್ನ ಅವಲೋಕಿಸ್ತಾ ಮುಂದೆ ಬಂದ ಹಾಗೆ ಸರಸ್ವತಿಯ ಭಂಡಾರದ ಬೀಗ ಮುದ್ರೆಯನ್ನೊಡೆದವ ರನ್ನ, ಸರಸ್ವತಿಯ ಭಂಡಾರದ ಬೀಗ ಮುದ್ರೆಯನ್ನೊಡೆದವ ರನ್ನ, ಕುಳ್ಳಿರೆ ಕುಕವಿ ನಿಂತಿರೆ ದಂಡಾಧೀಶ ಜನ್ನ, ಕುಳ್ಳಿರೆ ಕುಕವಿ ನಿಂದಿರೆ ದಂಡಾಧೀಶ ಜನ್ನ, ಶಾಂತಿ ಪುರಾಣದ ಸೊಗಡು ಸಾರಿದವ ಪೊನ್ನ, ಶಾಂತಿ ಪುರಾಣದ ಸೊಗಡು ಸಾರಿದವ ಪೊನ್ನ, ಪಂಪನ ಜನಪ್ರಿಯ ಕೃತಿ ಸಾರಿತು ಬನವಾಸಿಯನ್ನ, ಪಂಪನ ಜನಪ್ರಿಯ ಕೃತಿ ಸಾರಿತು ಬನವಾಸಿಯನ್ನ. ಕುವೆಂಪುರವರ ಶೂದ್ರ ತಪಸ್ವಿ ನಾಟಕ ಇರಬಹುದು, ರಕ್ತಾಕ್ಷಿ, ಬೆರಳಿಗೆ ಕೊರಳ್, ಅಥವಾ ಅವರು ಯಾವುದೇ ಸಾಹಿತ್ಯ ಕೃತಿಗಳು, ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಪ್ರತಿಯೊಂದನ್ನು ಕೂಡ ವಿಮರ್ಶಿಸಿದಾಗ, ಅವಲೋಕಿಸಿದಾಗ, ವಿವೇಚಿಸಿದಾಗ ನಿತ್ಯ ಬದುಕಿನಲ್ಲಿ ಹಾಸುಹೊಕ್ಕಾಗಿರುವ ಜನಸಾಮಾನ್ಯರ ಬದುಕಿನಿಂದ ತೊಡಗಿ ಶ್ರೀಮಂತರವರೆಗೂ ಕೂಡ ತಲುಪುವಂತಹ ಎಲ್ಲ ಆಗು ಹೋಗು, ನಡೆ ನುಡಿ, ಜೀವನ ಸಾಮರಸ್ಯ, ಸಮಾನತೆ ಅಸಮಾನತೆಯನ್ನ ಗುರುತಿಸುವಂತಹ ಒಂದು ಜವಾಬ್ದಾರಿಯುತವಾದ ಕೈಂಕರ್ಯಕ್ಕೆ, ಸಾಹಿತ್ಯ ಸೇವೆಗೆ ತೊಡಗಿಕೊಂಡವರು ಕವಿ ಕುವೆಂಪು ಅವರು ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಅಗಣಿತ ತಾರಾ ಗಣಗಳ ನಡುವೆ ನಿನ್ನನು ಮೆಚ್ಚಿಹೆ ನಾನು, ನನ್ನೀ ಜೀವನ ಸಮುದ್ರಯಾನದಿ ಚಿರಧ್ರುವ ತಾರೆಯು ನೀನು, ಚಿರಧ್ರುವ ತಾರೆಯು ನೀನು, ಈ ಸಾಲುಗಳನ್ನು ಕೂಡ ನಾವು ಮರೆಯುವಂತಿಲ್ಲ. ಶಿಶಿರ ರಮೇಶ ಪಾಟೀಲ್ ಅವರ ಈ ಕುವೆಂಪುರವರ ಕುರಿತಾದಂಥ ಭಾವ ಸಂವೇದನೆಯ ನೆಲೆಯಲ್ಲಿ ಅವರಿಗೆ ಒಂದು ಧನ್ಯತಾ ಭಾವವನ್ನು ವ್ಯಕ್ತಪಡಿಸುವ ಮಾದರಿಯಲ್ಲಿ ಅವರು ಕೇವಲ ಒಬ್ಬ ವ್ಯಕ್ತಿಯಾಗಿ ಕುವೆಂಪುರನು ಅವರನ್ನ ಕಾಣುವ ಬದಲಿಗೆ ಸಮಗ್ರ ಸಮಾಜ ಕುವೆಂಪುಗೆ ಅಭಿನಂದನೆಯನ್ನ ಸಲ್ಲಿಸುವ ಮಾದರಿಯಲ್ಲಿ ಸಾಹಿತ್ಯವನ್ನ ರೂಪಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಅವರ ಸಾಹಿತ್ಯವು ಕೂಡ ಲೋಕವನ್ನ ಬೆಳಗುವಂತಾಗಲಿ. ಮತ್ತಷ್ಟು ಬರಹಗಳು, ಮತ್ತಷ್ಟು ಓದು ಅವರನ್ನ ಗಟ್ಟಿಗೊಳಿಸುತ್ತಾ ಅವರ ಅತ್ಯಂತ ಉತ್ತಮವಾದಂತಹ ಚಿಂತನೆಗಳು, ವಿವೇಚನಾ ಶಕ್ತಿ ಮತ್ತು ಅಧ್ಯಯನಶೀಲದ ಮೂಲಕ ಸಮಾಜಕ್ಕೆ ಅವರು ಕೊಡುಗೆಯನ್ನ ನೀಡುವಂತಾಗಲಿ ಅಂತ ಶುಭವನ್ನ ಹಾರೈಸ್ತೇನೆ. ಧನ್ಯವಾದಗಳು.